ಬಿಜೆಪಿಗೆ ಸುಳ್ಳನ್ನ ಸತ್ಯ ಮಾಡೋದೇ ಕೆಲಸ, ಮುಡಾದಲ್ಲಿ ಯಾವುದೇ ಹಗರಣ ಆಗಿಲ್ಲ, ಬಿಜೆಪಿ ಆರೋಪಕ್ಕೆ ಆರ್ ಬಿ ತಿಮ್ಮಾಪುರ ಟಾಂಗ್. ಬಗೆದಷ್ಟು ಬಯಲಾಗ್ತಾ ಇದೆ ದರ್ಶನ್ ಗ್ಯಾಂಗ್ ಕ್ರೌರ್ಯ. ಹನ್ನೆರಡು ಮಂದಿಯಿಂದ ರೇಣುಕಾಸ್ವಾಮಿ ಮೇಲೆ ಹಲ್ಲೆ, ಎಫ್ಎಸ್ಎಲ್ ವರದಿಯಲ್ಲಿ ಸ್ಫೋಟಕ ಮಾಹಿತಿ. ರಾಜಧಾನಿಯಲ್ಲಿ ಡೇಂಜರ್ ಡೆಂಗಿ ರಣಕೇಕೆ, ಜಯನಗರ ಆಸ್ಪತ್ರೆಗೆ ಅಶೋಕ್ ಭೇಟಿ, ಪರಿಶೀಲನೆ. ಅತ್ತ ಹಾವೇರಿಯಲ್ಲಿ ಡೆಂಗಿ ಜೊತೆ ಇಲಿ ಜ್ವರ ಪತ್ತೆ. ತುಂಗಭದ್ರಾ ನದಿಯ ತಟದಲ್ಲಿ ನೀರು ನಾಯಿಗಳು ಪ್ರತ್ಯಕ್ಷ. ಹರಿಹರ ಬಳಿಯ ರಾಜನಹಳ್ಳಿ ಜಾಕ್ ಕಾಲುವೆ ಬಳಿ ಘಟನೆ. ನೀರು ನಾಯಿಗಳ ಅಪರೂಪದ ದೃಶ್ಯ ಕ್ಯಾಮೆರಾದಲ್ಲಿ ಸೆರೆ. ಗುಜರಾತ್ನ ಸೂರತ್ನಲ್ಲಿ ಆರು ಅಂತಸ್ತಿನ ಕಟ್ಟಡ ಕುಸಿತ, ಏಳು ಮಂದಿ ಸಾವು, ಹದಿನೈದಕ್ಕೂ ಹೆಚ್ಚು ಜನರ ರಕ್ಷಣೆ. ಮುಂದುವರಿದ ರಕ್ಷಣಾ ಕಾರ್ಯಾಚರಣೆ.